ನೋಡಿ, ನಾನೊಂದು ರವೆ ದೋಸೆ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಕ್ರಿಸ್ಪಿಯಾಗಿ ನೋಡಿ, ಎಷ್ಟು ಚೆನ್ನಾಗಂದರೆ ತುಂಬಾ ಚೆನ್ನಾಗಿ ಬಂದಿದೆ. ನಾವು ಹೋಟ್ಲಾಗ ಹೋಗಿ ರವೆ ದೋಸೆ ಕೇಳಿದ್ರೆ ಅವ್ರು ಇದಕ್ಕಿನ್ನ ಅದಕ್ಕಿನ್ನ ಒಳ್ಳೆಯ ರೀತಿಯಲ್ಲಿ ನಾವು ಮಾಡ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಹೋಟ್ಲಿಗೆ ತುಂಬ ಚೆನ್ನಾಗಿದೆ. ಇದ್ರ ಜೊತೆಗೆ ಕೆಂಪು ಚಟ್ನಿ, ತೆಂಗಿನಕಾಯಿ ಚಟ್ನಿ, ಕ್ರಿಸ್ಪಿಯಾಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಬಾಯಲ್ಲಿಟ್ಟಂಗೆ ಕರಗುತ್ತಾ ಆ ಥರ ಇದೆ ನೋಡಿ. ಬನ್ನಿ, ಇದು ಹೇಗೆ ಮಾಡೋದು ಒಂದ್ಸಲ ಕ್ಲಿಪ್ಪಿಂಗ್ ನೋಡೋಣ.
ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂದ್ರೆ ಇವತ್ತು ಒಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಅದು ತುಂಬಾ ಇಷ್ಟ ಎಲ್ಲರಿಗೂ. ನಾನು ಮಾಡಬೇಕು ಮಾಡಬೇಕು ಅಂದ್ಕೊಂಡು ತುಂಬ ದಿನದಿಂದ ಅದು ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ. ಮಾಡೋಕ್ಕೆ ನನಗೆ ಗ್ಯಾಪನ್ನು ಬರ್ತಾಯಿಲ್ಲ. ಇವತ್ತೆಲ್ಲ ತಿನ್ನಬೇಕು ಅನ್ನಿಸ್ತು. ನಿಜವಾಗ್ಲೂ ಇನ್ಸ್ಟೆಂಟ್ ಇದು, ಹಂಗೆ ಮಾಡ್ಕೊಂಡು ಹಂಗೆ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು. ಒಂದು ಸಲ ಟ್ರೈ ಮಾಡಿ ನೀವು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮಾಡಿ ತಿಂದರೆ ಗೊತ್ತಾಗುತ್ತೆ ಅದೇನು ಅಂತ. ಏನು ಅಂತ ಹೇಳ್ತೀನಿ. ನಾನಿವತ್ತು ಹೋಟೆಲ್ ಸ್ಟೈಲು, ಯಾವ ಹೋಟ್ಲಿಗಾರು ಹೋಗಿ ಕೇಳಿ ನೀವು ರವೆ ದೋಸೆ ಕೊಡಿ ಅಂತ ಕೊಡ್ತಾರೆ ಅವರು. ಆವಾಗ ನಮಗೆ ಖುಷಿಯಾಗುತ್ತೆ, ಇವ್ರು ನಮ್ಮ ಮನೇಲಿ ಮಾಡ್ತೀನಿ ಬದಲ, ನಮ್ಮ ಮನೆ ಮಾಡಬೇಕಲ್ವ, ಹೇಗೆ ಮಾಡೋದು ಅಂತ ನಮ್ಗೆ ಒಂದೊಂದ್ಸಲ ಹೊಳಿತಾ ಇರುತ್ತೆ. ಯಾರಿಗೂ ಗೊತ್ತಿರಲ್ಲ ಹೆಂಗೆ ಮಾಡಬೇಕು ಅಂತ. ಒಂದ್ಸಲ ತಿಳ್ಕೊಂಡ್ಮೇಲೆ ಗೊತ್ತಾಗುತ್ತೆ ಅದು ಹೇಗೆ ಅಂತ. ಬನ್ನಿ, ನಾವು ಇವಾಗ ಒಂದು ರೆಸಿಪಿ ತೋರಿಸ್ತೀವಿ ನೋಡಿ. ಇದು ಬಂದು ಬಾಂಬೆ ರವೆ ಗೊತ್ತಿರುತ್ತಲ್ಲ ನೋಡಿ, ಬಾಂಬೆ ರವೆ 1 ಕಪ್ಪು. ನಾನು ಮೆಜರ್ಮೆಂಟ್ ಹೆಂಗೆ ತೋರಿಸ್ತೀನಿ ಅಂದರೆ, ಒಬ್ಬೊಬ್ರಿಗೆ ಗೊತ್ತಲ್ಲ, ಜಾಸ್ತಿ ರವೆ ಹಾಕ್ಕೊಂತಾರೆ, ಇಲ್ಲ ಜಾಸ್ತಿ ಅಕ್ಕಿ ಹಿಟ್ಟು ಹಾಕ್ಕೊಂತಾರೆ, ಇಲ್ಲ ಜಾಸ್ತಿ ಮೈದಾ ಹಾಕ್ಕೊಂತಾರೆ, ಅದಕ್ಕೆ ಗೊತ್ತಾಗೋದಿಲ್ಲ. 1 ಕಪ್ಪು ನಾನು ಮೆಜರ್ಮೆಂಟ್ ಕಪ್ ಇದು ರವೆ ತೊಗೊಂಡ್ವಿ. 3/4 ಕಪ್ಪು ಚಿಕ್ಕದು ಇದು ಒಂದು ಅಕ್ಕಿ ಹಸಿಟ್ಟು, ಇದು ಬಂದು ಮೈದಾ ಹಿಟ್ಟು. ನಿಮ್ಮ ಮೈದಾ ಹಿಟ್ಟು ಬೇಡ, ಸ್ಕಿಪ್ ಮಾಡಿಬಿಟ್ಟು ಗೋಧಿ ಹಸಿಟ್ಟು ಹಾಕೊಂಡು ಪರವಾಗಿಲ್ಲ, ಚೆನ್ನಾಗಿರುತ್ತೆ ಗೋಧಿ ಹಸಿಟ್ಟು ಹಾಕೊಂಡು. ನಾನು ಮೈದಾ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಯಾವುದೇ ಸೋಡಾ ಬೇಡ, ಏನು ಬೇಡ. ನೋಡಿ, ನಾನೊಂದು ಬೌಲ್ ಕಪ್ಪು ರವೆ ಹಾಕ್ತಾಯಿದ್ದೀನಿ. ಇದು ಬಂದು ಅಕ್ಕಿ ಹಸಿಟ್ಟು, ಸಾರಿ, ಇದು ಬಂದು ಮೈದಾ ಹಿಟ್ಟು, ಇದು ಬಂದು ಅಕ್ಕಿ ಹಸಿಟ್ಟು. ನಾನು ಅದಕ್ಕೆ ನನ್ನ ಮೆಜರ್ಮೆಂಟ್ ನೋಡಿ, ನನ್ನ ಮೆಜರ್ಮೆಂಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ರವೆ ದೋಸೆ ತಿನ್ನಬೇಕು ತಿನ್ನಬೇಕು ತುಂಬ ದಿನದ ಆಸೆ ಇತ್ತು, ಆದರೆ ಮಾಡೋಣ ಮಾಡೋಣಕ್ಕೆ ನನಗೆ ಟೈಮ್ ಆಗಿಲ್ಲ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಚೆನ್ನಾಗಿ ಕಲಿಸ್ತೀನಿ. ಫಸ್ಟ್ ಒಂದ್ಸಲ ಮಿಕ್ಸ್ ಮಾಡಿಬಿಡೋಣ. ನಾನು ಇವಾಗ ಇದಕ್ಕೆ ನೀರು ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ನೀಟಾಗಿ ಕಲಸಿದ್ದೀನಿ. ಇದಕ್ಕಿನ್ನೂ ನೀರು ಹಾಕೋಬೇಕು ನಾವು. ನೋಡಿದ್ರಲ್ಲ, ಇವಾಗ ಕಲಸಿದ್ದೀನಿ ನಾನು. ಇದಕ್ಕೆ ಇವಾಗ ಸ್ವಲ್ಪ ಜೀರಿಗೆ, ಮೆಣಸು, ಇದು ಹಸಿಮೆಣಸು ಒಂದು, ಸ್ವಲ್ಪ ಕರಿಬೇವು ಕಟ್ ಮಾಡಿಟ್ಕೊಂಡು ಶುಂಠಿ ಚಿಕ್ಕ ಚಿಕ್ಕದು, ಕೊತ್ತಂಬರಿ. ಫಸ್ಟ್ ಮೆಣಸಿನ್ಕಾಯಿ ಹಾಕ್ತೀನಿ, ಆಮೇಲೆ ಜೀರಿಗೆ, ಕರಿಬೇವು, ಶುಂಠಿ, ಕೊತ್ತಂಬರಿ. ಆನಿಯನ್ ಆಮೇಲೆ ಹಾಕ್ತೀನಿ. ಎಲ್ಲ ಮಿಕ್ಸ್ ಮಾಡಿ ನಾವು ಚೆನ್ನಾಗಿ ನಾವು ಶೆಟ್ರು ಹೋಟ್ಲು ಹೋಗಿ ಕೇಳಿ ನೀವು, ರವೆ ದೋಸೆನ ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾರೆ ಅವರು. ಆದರೆ ಒಬ್ಬೊಬ್ರು ಬರಲ್ಲ ಮಾಡೋದಕ್ಕೆ, ಅದಕ್ಕೋಸ್ಕರ ತೋರಿಸ್ತಾ ಇರೋದು. ನಾನು ಕೆಂಪು ಚಟ್ನಿ ಮಾಡ್ಕೊಂಡೆ, ಕೆಂಪು ಚಟ್ನಿ. ನಾನು ಆಲ್ರೆಡಿ ಕೊಕೊನಟ್ ಚಟ್ನಿ ಮಾಡಿ ಇಟ್ಟಿದ್ದೀನಿ. ಇದನ್ನು ಟೊಮೊಟೊ ನಾನು ಒಂದು 10 ನಿಮಿಷ ಬಾಯ್ಲ್ ಮಾಡಿ ಈ ಥರ ಕಟ್ ಮಾಡಿಬಿಟ್ಟು ಸೆಂಟ್ರಲ್ಲಿ ಇದು ಚಿಪ್ಪೆಲ್ಲ ತೆಗೆದು ನಾವು ರುಬ್ಬಕ್ಕೆ ಹಾಕೋಣ. ನೋಡಿ, ಈ ಥರ ತೆಗೆದು ಸ್ವಲ್ಪ ಇದು ಖಾರ ಇದು ಚೆನ್ನಾಗಿರುತ್ತೆ ಅಂತ ನಾನು ಇದನ್ನು ಗುಂಟೂರು ಮೆಣ್ಸಿನ್ಕಾಯಿ ಹಾಕಿದ್ದೀನಿ. ನೋಡಿ, ಇಷ್ಟು ಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಒಂದು ಜಾರಿಗೆ ನಾನು ಬೇಯಿಸಿಟ್ಟಂಥ ಮೆಣಸಿನ್ಕಾಯಿ, 3 ಟೊಮೊಟೊ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕೊಂಡು ಚೆನ್ನಾಗಿರುತ್ತೆ ಅಂತ, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ನಾನು ಒಂದು 2 ಸ್ಪೂನಷ್ಟು ಕಡಲೆ ಹಾಕ್ಕೊತೀನಿ. ಆಮೇಲೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಹಾಕೋದು ಬೇಡ ಇದಕ್ಕೆ. ಒಂದು 5 ಎಲೆಯಷ್ಟು ಕರಿಬೇವು, ಸ್ವಲ್ಪ ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಹಂಗೆ ನಾರ್ಮಲ್ ಇಡ್ತೀನಿ. ಚಟ್ನಿ ರೆಡಿ ಆಯಿತು. ಈ ಥರ ನೋಡಿ, ನೋಡಿದ್ರಲ್ಲ ಗೊತ್ತಾ, ಈ ಥರ ಚಟ್ನಿ ಮಾಡಿದೆ. ಇದು ಬಿಸಿ ಬಿಸಿ ಅನ್ನಕ್ಕೆ ಚಪಾತಿಗೆಲ್ಲ ಹಾಕೊಂಡು ತಿನ್ಬೋದು, ತುಂಬ ಚೆನ್ನಾಗಿ. 20 ಮಿನಿಟ್ಸ್ ಆಗಿದೆ, ನೆಂದೆ ನೋಡ್ತೀನಿ. ನೋಡಿ, ಈ ಥರ ನೆಂದೆ ನೋಡೋ ಎಷ್ಟು ಚೆನ್ನಾಗಂತ. ಈ ಥರ ನೆನಿಬೇಕು. ಅದಕ್ಕೆ ಇನ್ನೂ ಸ್ವಲ್ಪ ಕ್ರಿಸ್ಪಿ ಬರಲಿ ಜಾಸ್ತಿ ಅಂದ್ಬಿಟ್ಟು ಇನ್ನೂ ಸ್ವಲ್ಪ ರವೆ ಹಾಕ್ತಾಯಿದ್ದೀನಿ. ಇದು ಕಟ್ ಮಾಡಿದಂಥ ಈರುಳ್ಳಿ ಒಂದು ಅರ್ಧ ಈರುಳ್ಳಿ ಹಾಕ್ತೀನಿ ದೊಡ್ಡದು. ಇದ್ರ ಜೊತೆಗೆ 1 ಸ್ಪೂನಷ್ಟು ಗಟ್ಟಿ ಮೊಸರು. ನಾನೆಲ್ಲನೂ ಮೆಜರ್ಮೆಂಟೆಲ್ಲ ತೋರಿಸ್ತಾ ಇದ್ದೀನಿ. ಯಾಕೆ ರವೆ ದೋಸೆ ಅಂದರೆ ತುಂಬ ತಾಳ್ಮೆಯಿಂದ ಮಾಡಬೇಕು. ಇದು ರವೆ ದೋಸೆ ಇಲ್ಲಾಂದರೆ ಬರಲ್ಲ, ಮೆತ್ತಗಾಗ್ಬಿಡುತ್ತೆ. ಇದಕ್ಕಿನ್ನೂ ಸ್ವಲ್ಪ ನಾವು ನೀರು ಹಾಕಬೇಕು. ಫುಲ್ಲು ನೀರು ಹಾಕಿದ್ದೀನಿ, ಸ್ವಲ್ಪ ನೀರು ಹಾಕ್ತೀನಿ. ಒಂದು ಕಪ್ಪು ರವೆಗೆ ಎಷ್ಟು ದೋಸೆ ಆಗುತ್ತೆ ನೋಡಿ, ನೋಡಿದ್ರಲ್ಲ. ಒಬ್ಬೊಬ್ರು ನಾಷ್ಟ ಒಬ್ಬರಾದ್ಮೇಲೆ ಒಬ್ಬರು ಬರ್ತಾ ಇರ್ತಾರೆ ಮನೇಲಿ, ಅವ್ರು ಒಟ್ಟಿಗೆ ತಿನ್ನಲ್ಲ. ಅವ್ರಿಗೆ ಬಂದಾಗ ನಾವು ಈ ಥರ ರವೆ ದೋಸೆ ಮಾಡ್ಕೊಡೋದು ತುಂಬಾ ಖುಷಿ ಪಡ್ತಾರೆ. ಇದು ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ನೀವು ಟ್ರೈ ಮಾಡಿ. ಬನ್ನಿ ಇವಾಗ ನೋಡಿ, ನಾನು ತವ ಇಟ್ಟಿದ್ದೀನಿ. ಇದು ಹೊಸ ತವ ಅಂತ ನಾನು ರವೆ ದೋಸೆ ಮಾಡ್ತಾ ಇಲ್ಲ, ನಾನು ಮಾಡ್ತಾ ಇರಲಿಲ್ಲ. ಯಾಕೆ ಒಂದೊಂದು ತವದಲ್ಲಿ ದೋಸೆ ಬರಲ್ಲ, ಅದಕ್ಕೋಸ್ಕರ. ಗಟ್ಟಿ ಎಲ್ಲ ಕೆಳಗಡೆ ಇರುತ್ತೆ, ನೀರು ಮೇಲೆ ಇರುತ್ತೆ, ಚೆನ್ನಾಗಿರಲ್ಲ. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಇದಕ್ಕೆ ನಾನು ಇವಾಗ ನೀವು ತುಪ್ಪ ಬೇಕಾದ್ರೆ ಹಾಕ್ಕೊಳ್ಳಿ, ನಾನು ಆಯಿಲ್ ಹಾಕ್ತೀನಿ. ಎಲ್ಲದಕ್ಕೂ ತುಪ್ಪ ಹಾಕಿ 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 ನೋಡಿ, ನೋಡ್ರಲ್ಲ ನೀವೇನ. ಇವಾಗ ಇದಕ್ಕೂ ನಾನು ಲಿಡ್ ಕ್ಲೋಸ್, ಇದಕ್ಕೊಂದು ನಾನು ಈಗ ಲಿಡ್ ಕ್ಲೋಸ್ ಮಾಡ್ತೀನಿ. ನೀವೇ ನೋಡಿ, ನಿಮ್ಮ ಕಣ್ಮುಂದೆನೇ ಮಾಡ್ತೀವಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನೋಡಿ ಇವಾಗ ತೆಗಿತಾ ಇದ್ದೀನಿ. ನೋಡ್ತಲ್ಲ ಎಷ್ಟು ತೆಳ್ಳಗೆ ನೋಡಿ, ನೋಡ್ದಲ್ಲ. ನಿಜ ಇದು ನಾನೇನ ಮಾಡಿದ್ದು ಅನ್ಸುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಖುಷಿ ಆಗುತ್ತೆ ನನಗಂತೂ. ಅಲ್ಲ ಇವಾಗ ಇನ್ನೊಂದು ಮಾಡ್ತೀನಿ.
ಮಕ್ಕಳು ಕೂಡ ಮಾಡ್ಬೋದು, ಅಷ್ಟು ಚೆನ್ನಾಗಿ ಬರ್ತೈತೆ ದೋಸೆ. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕೋಣ. ನೋಡೇ ಬಿಡೋಣ ಹೆಂಗೆ ಮಾಡ್ತಾರೆ, ಅದಕ್ಕೆ ಟ್ರೈ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ ನೋಡಿ. ಇಟ್ಟು ಕ್ಲೋಸ್ ಮಾಡ್ತೀನಿ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಇದು ಇನ್ನೂ ಕ್ರಿಸ್ಪಿ ನೋಡಿದ್ರಲ್ಲ, ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ನಾನು ರವೆ ದೋಸೆ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ಕ್ರಿಸ್ಪಿಯಾಗಿ ನೋಡಿದ್ರಲ್ಲ. ಎರಡು ದೋಸೆನೂ ಅಷ್ಟೇ ಚೆನ್ನಾಗಿ ನೋಡಿ, ಮುಟ್ಟದಂಗೆ ನೋಡಿ, ನೋಡಿದ್ರಲ್ಲ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂದರೆ. ಅದ್ರ ಜೊತೆಗೆ ಕಾಯಿ ಚಟ್ನಿ ನೋಡಿ, ಕಾಯಿ ಚಟ್ನಿ ಅದ್ರ ಜೊತೆಗೆ ನೋಡಿ ಎಲ್ಲ ಕಡೆ ಕ್ರಿಸ್ಪಿಯಾಗಿದೆ ನೋಡಿ. ಕೆಂಪು ಚಟ್ನಿ ತುಂಬಾ ಚೆನ್ನಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಇದೇನು ಗೊತ್ತಾ, ಬಿಸಿ ಬಿಸಿಲಿ ನೀವು 5 ದೋಸೆ ತಿಂದ್ರೂ ಬೇಕು ಬೇಕು ಅನಿಸುತ್ತೆ ನೋಡಿ. ನೋಡಿದ್ರಲ್ಲ, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ ರವೆ ದೋಸೆ. ಎಲ್ಲೂ ಎಲ್ಲೂ ಕಟ್ಟಾಗಿಲ್ಲ ಇದು, ಅಷ್ಟು ಚೆನ್ನಾಗಿ ಬರ್ತಾಯಿದೆ. ನಾವು ಮೆಥಡ್ ಏನೇನಂತೆ ನಾವು ಮೆಜರ್ಮೆಂಟೆಲ್ಲ ಹಾಕಬೇಕು. ರವೆ, ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಎಷ್ಟೊಂದು ನೋಡಿ ತೋರ್ಸೋಣ ಅದೇ ಥರ ನೀವು ನಿಮಗಿನ್ನೂ ಜನ ಕಮೆಂಟ್ಸ್ ಹಾಕಿ, ನೀವು ಟ್ರೈ ಮಾಡಿ ಮನೇಲಿ ಮಕ್ಕಳೆಲ್ಲ ಕೊಟ್ಟು ನೀವು ಕಮೆಂಟ್ಸ್ ಹಾಕಬೇಕು. ಓಕೆಲ್ಲ ನೋಡಿದ್ರೆ ನೋಡಿ ತುಂಬ ಚೆನ್ನಾಗಿದೆ ನಿಜ. ನಾನು ರವೆ ದೋಸೆ ನಾನು ಎಲ್ಲರೂ ಹೇಳೋದು ತುಂಬ ಕ್ರಿಸ್ಪಿಯಾಗಿರುತ್ತೆ ರವೆ ದೋಸೆ. ನಾನು ಎಷ್ಟೋ ಸಲ ಮಾಡಿದ್ದೀನಿ, ಸಾಫ್ಟ್ ಆಗಿರೋದು ಅದು ಮೆತ್ತಗೆ. ಈ ಸಲ ನೋಡೇ ಬಿಡೋಣ ಅಂತ ನಾನು ಅದಕ್ಕೆ ಟ್ರೈ ಮಾಡಿ ತುಂಬ ಚೆನ್ನಾಗಿ ಬಂದಿದೆ. ಒಂದು ಸಲ ಟ್ರೈ ಮಾಡಿ ತಿಂದು ನನಗೆ ಕಮೆಂಟ್ಸ್. Okay, bye.